ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಉತ್ತಮ ಇಳುವರಿಯನ್ನು ನೀಡಬಲ್ಲಂತಹ ತೆಂಗಿನ ಸಸಿಯ ಲಕ್ಷಣಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಿಮಗೆ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ದೀರ್ಘಾವಧಿ ಬೆಳೆಗಳಲ್ಲಿ ಸಸ್ಯ ಮೂಲವನ್ನು ಆರಿಸುವಾಗ ನಮಗೆ ಸ್ವಲ್ಪ ಮಟ್ಟಿಗೆ ಸಸಿ ಹೀಗಿದ್ರೆ ಉತ್ತಮ ಎನ್ನುವಂತಹ ಮಾನದಂಡವನ್ನು ತಿಳಿದಿದರೆ ನಮಗೆ ಅದೊಂದು ಒಳ್ಳೆಯದು. ಕಾರಣ, ಈ ಗಿಡ ನೆಟ್ಟು ಪ್ರತಿಫಲ ಸಿಗಲಿಕ್ಕೆ ಸುಮಾರು 5ರಿಂದ 6 ವರ್ಷಗಳ ಸುದೀರ್ಘಾವಧಿ ಬೇಕಾಗುತ್ತೆ. ಆಗ ನಮ್ಮ ಆಯ್ಕೆ ಸ್ವಲ್ಪ ತಪ್ಪಿದರೂ ಕೂಡ ಅಷ್ಟು ವರ್ಷ ನಾವು ಮಾಡಿರುವಂತಹ ಪ್ರಯತ್ನ ವ್ಯರ್ಥ ಆಗುತ್ತೆ, ಅಲ್ಲದೆ ನಷ್ಟ ಕೂಡ ಆಗುತ್ತೆ. ಇದಕ್ಕಾಗಿ ಪ್ರತಿಯೊಬ್ಬರು ತೆಂಗು ಬೆಳೆಯುವಂಥ ರೈತರು ಕೂಡ, ತೆಂಗು ಬೆಳೆಯುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ತೆಂಗಿನ ಉತ್ತಮ ಗಿಡದ ಲಕ್ಷಣಗಳನ್ನು ತಿಳ್ಕೋಬೇಕು. ಹೀಗಿರಬೇಕು ಅನ್ನೋದನ್ನು ತಿಳಿದಿದ್ರೆ ಅದು ರೈತರಿಗೆ ಒಳ್ಳೆಯದು. ತೆಂಗು ಮಿಶ್ರ ಪರಾಗಸ್ಪರ್ಶದ ಮೂಲಕ ಕಾಯಿ ಕಚ್ಚುವ ಸಸ್ಯವಾಗಿದ್ದು, ಯಾವ ಮರದ ಕಾಯಿಯನ್ನು ಬೀಜಕ್ಕಾಗಿ ಉಪಯೋಗಿಸ್ತಾರೋ ಅದರಲ್ಲಿ ಎಲ್ಲ ಸಸ್ಯಗಳು ತಾಯಿ ಗುಣಲಕ್ಷಣಗಳನ್ನು ಯಥಾವತ್ ಹೊಂದಿರುವುದು ಸಾಧ್ಯವಿಲ್ಲ. ಇಂಥದ್ದೇನಾದರೂ ಆಗಬೇಕಿದ್ರೆ ಸುಮಾರು ದೂರದ ತನಕ ಬೇರೆ ಯಾವುದೇ ಮರಗಳು ಅಲ್ಲಿರಬಾರ್ದು. ಹಾಗೆ ಪ್ರತಿ ತಿಂಗಳು ಒಂದೊಂದು ಹೂಗೊಂಚಲು ಬಿಡುವ ಅಧಿಕ ಇಳುವರಿಯ ತಳಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ತಾಯಿ ಮರದ ಯಥಾವತ್ ಗುಣಲಕ್ಷಣಗಳು ಸ್ವಲ್ಪ ಮಟ್ಟಿಗೆ ಬಂದಿರುತ್ತೆ ಅಂತ ಹೇಳ್ಬಿಟ್ಟು ರೈತರು ಹೇಳ್ತಾರೆ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದು, ತುಂಬು ಫಸಲು ಇರುವ ಮರಗಳಿಂದ ಬೀಜದ ಕಾಯಿಯನ್ನು ಆರಿಸಬೇಕು ಅಂತ. ನಿಜವಾದಂತಹ ಗುಣವನ್ನು ಗುರುತಿಸೋದು ಹೇಗೆ ಅಂತ ನೋಡೋದಾದರೆ, ಆಳವಾಗಿ ಗುರುತಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಬಿಟ್ಟು ಹಲವಾರು ರೈತರು ಹೇಳ್ತಾರೆ. ಆದರೂ ಮೇಲ್ನೋಟಕ್ಕೆ ನಾವು ಇದನ್ನು ಗುರುತಿಸ್ಬೋದಷ್ಟೆ. ಮೊದಲನೇದಾಗಿ ತಾಯಿ ಮರದ ಗರಿ ಅಥವಾ ಅದರ ಬಣ್ಣವನ್ನು ನಾವು ಗಮನಿಸಬೇಕಾಗತ್ತೆ. ಅದೇ ರೀತಿಯಾಗಿ ಬಣ್ಣ ಸಸ್ಯದ ಎಲೆ ದಂಟು ಭಾಗಕ್ಕೆ ಬಂದಿದ್ದರೆ ಅದು ಸರಿಸುಮಾರು 70ರಷ್ಟು, ಅಂದರೆ 70% ನಿಜ ಗುಣವನ್ನು ಹೊಂದಿದೆ ಅಂತ ಹೇಳ್ಬೋದು. ಆದರೂ ಕೂಡ ಇದು ಸತ್ಯ ಅಂತ ಹೇಳೋಕ್ಕಾಗಲ್ಲ. ಸರಾಸರಿಯಾಗಿ ನಾವು ಲೆಕ್ಕ ಹಾಕ್ಕೊಂಡಾಗ ಇದನ್ನು ಮೇಲ್ನೋಟಕ್ಕೆ ಸರಿ ಅಂತ ನಾವು ಗುರುತಿಸ್ಬೋದಷ್ಟೆ. ತಾಯಿ ಮರದ ಗರಿ ದಂಟಿನ ಬಣ್ಣಕ್ಕೂ ಸಸಿಯ ಬಣ್ಣಕ್ಕೂ ಹೋಲಿಕೆ ಇರಬೇಕು. ಎಲ್ಲರಿಗೂ ತಾಯಿ ಮರವನ್ನು ನೋಡಿ ಸಸಿ ಆಯ್ಕೆ ಮಾಡಿಕೊಳ್ಳೋದು ಸುಲಭ ಮಾತಲ್ಲ, ಅದು ಸಾಧ್ಯ ಕೂಡ ಇಲ್ಲ. ಅದು ಅವರವರ ತೋಟದ ಹೊಲದ ಅಥವಾ ನೆರೆಹೊರೆಯವರ ಹೊಲ ಆಗಿದ್ದರೆ ಮಾತ್ರ ಅದು ಸಾಧ್ಯವಾಗಿರುತ್ತೆ. ಒಂದು ವೇಳೆ ಬೀಜದ ಕಾಯಿಯನ್ನೇ ತಂದು ನೀವೇ ಸಸಿ ಮಾಡುವಂತಿದ್ದರೆ ತಾಯಿ ಮರದ ಲಕ್ಷಣವನ್ನು ನೀವು ಸಾಮಾನ್ಯವಾಗಿ ಗಮನಿಸ್ಬೋದು. ಅದರ ಗುಣ ಇತರ ಪೀಳಿಗೆಗೆ ಇದೆ ಎಂಬುದನ್ನು ನೀವು ಗಮನಿಸ್ಬೋದಾಗಿರುತ್ತೆ. ಸಾಮಾನ್ಯವಾಗಿ ಬಹುತೇಕ ತೆಂಗು ಬೆಳೆಗಾರರು ಸಸ್ಯೋತ್ಪಾದನಾ ನರ್ಸರಿಯಿಂದ ಅಥವಾ ನೆರೆಹೊರೆಯಲ್ಲಿ ಯಾರಾದರೂ ಸಸಿಯನ್ನು ಮಾಡಿದರೆ ಅವರಲ್ಲಿಂದ ತರ್ತಾರೆ.
ಸಸ್ಯವನ್ನು ನೋಡಿ ಸರಿಯಾಗಿ ಆಯ್ಕೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಬೀಜಕ್ಕೆ ಇಟ್ಟ ಕಾಯಿ ಬೇಗ ಮೊಳಕೆ ಬಂದರೆ ಅಂಥದನ್ನು ಉತ್ತಮ ಸಸಿ ಅಂತ ನಾವು ಪರಿಗಣನೆಗೆ ತೆಗೆದುಕೋತೀವಿ. ಬೇಗ ಮೊಳಕೆ ಬಂದು ಸಸ್ಯದಲ್ಲಿ ಬೇಗ ಎಲೆ ಮೂಡಿದರೆ ಅದು ಕೂಡ ಒಳ್ಳೆಯದು. ಅದರ ಮೊಳಕೆಯ ಬುಡ ಭಾಗವೂ ಸಹ ದಪ್ಪವಾಗಿರಬೇಕು. ಸಸ್ಯದ ಎಲೆ ಲಕ್ಷಣ ಮತ್ತು ಸಸ್ಯದ ಬುಡ ಭಾಗದ ಸುತ್ತಳತೆ ಮತ್ತು ಸಸ್ಯದ ಇಳುವರಿ ಕೊಡುವ ಭವಿಷ್ಯವನ್ನು ನಾವು ಅದರ ಮೇಲೆ ನಿರ್ಧರಿಸ್ಬೋದಾಗಿರುತ್ತೆ. ಸಸ್ಯದ ಸದೃಢತೆ ಅಂದರೆ ಉತ್ತಮ ಇಳುವರಿಯನ್ನು ಕೊಡಬಲ್ಲಂತಹ ತೆಂಗಿನ ಸಸಿಯ ಮೊಳಕೆಯು ಅದರ ಶಕ್ತಿಯ ಮೇಲೆ ಅದರ ಇಳುವರಿಯ ಗುಣ ನಿರ್ಧಾರವಾಗಿರ್ತವೆ. 5 ತಿಂಗಳಲ್ಲಿ ಮೊಳಕೆ ಬಂದಿರಬೇಕು. ಮುಂದಿನ 7 ತಿಂಗಳಲ್ಲಿ ಆ ಸಸಿಯಲ್ಲಿ ಉದ್ದದ 6 ಎಲೆಗಳು ಬಂದಿರಬೇಕಾಗತ್ತೆ. 6ರಿಂದ 7 ಎಲೆಗಳು ಬಂದಿದ್ದರೆ ಅದೊಂದರ ಉತ್ತಮವಾದಂತಹ ಸಸ್ಯ ಅಂತ ನಾವು ಪರಿಗಣನೆಗೆ ತೆಗೆದುಕೊತೀವಿ. 1 ವರ್ಷದ ಸಸಿಯ ಬುಡಭಾಗ ಕನಿಷ್ಠ 10 ಸೆಂಟಿಮೀಟರ್ನಷ್ಟು ದಪ್ಪ ಇರಬೇಕಾಗತ್ತೆ. ಎಲೆಯ ಬಣ್ಣ ಹಚ್ಚ ಹಸಿರಾಗಿ ಇರಬೇಕು. ತಿಳಿ ಹಸಿರು ಬಣ್ಣ ಇರುವಂಥದ್ದು ಅಷ್ಟು ಉತ್ತಮವಾದದ್ದಂತ ಅಲ್ಲ ಅಂತ ನಾವು ಹೇಳ್ತೀವಿ. ಬುಡದ ಸುತ್ತಳತೆ ಕೂಡ ತುಂಬ ಚೆನ್ನಾಗಿರಬೇಕಾಗತ್ತೆ. ಕಡಿಮೆ ಇದ್ದರೆ ಎಲೆಯ ಉದ್ದ ಮತ್ತು ಸಂಖ್ಯೆ ಕಡಿಮೆಯಾಗಿರುತ್ತೆ. ಬೇರುಗಳು ಸಹ ಕಡಿಮೆ ಇರ್ತವೆ. ನಾಟಿ ಮಾಡುವಂತಹ ಗಿಡ ಎಷ್ಟು ದೊಡ್ಡದಿರಬೇಕು ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ನೀರು ಬಸಿಯುವ ಸ್ಥಳಕ್ಕೆ 9ರಿಂದ 12 ತಿಂಗಳು ಪ್ರಾಯದ ಸಸಿಯಾಗಿದ್ದರೆ ಅದನ್ನು ಉತ್ತಮ ಸಸಿ ಅಂತ ನಾವು ಹೇಳ್ತೀವಿ. ಸಸಿ ಹೆಚ್ಚು ಬೆಳೆದಂತೆ ಅದರ ಬೇರುಗಳಿಗೆ ಹಾನಿ ಹೆಚ್ಚಾಗಲಿಕ್ಕೆ ಪ್ರಾರಂಭವಾಗುತ್ತೆ. ಆದ ಕಾರಣ ನಾಟಿ ಮಾಡಿ ಸುಮಾರು 2ರಿಂದ 3 ತಿಂಗಳ ತನಕ ಆಹಾರವನ್ನು ಕೊಡಬಲ್ಲಂತಹ ಬೇರುಗಳೇ ಇಲ್ಲದೆ ಸಸ್ಯ ಸುರುಳಲಿಕ್ಕೆ ಪ್ರಾರಂಭವಾಗುತ್ತೆ. ಸಸಿಯನ್ನು ಭೂಮಿಯಿಂದ ತೆಗೆಯುವಾಗ ಜಾಗರೂಕತೆಯಲ್ಲಿ ತೆಗಿಬೇಕಾಗತ್ತೆ, ಎಳೆದು ತೆಗಿಬಾರದು. ಸುತ್ತ ಮಣ್ಣನ್ನು ಸಡಿಲ ಮಾಡಿ ಮಣ್ಣು ಸಮೇತ ಅಗೆದು ನಾವು ತೆಗಿಬೇಕಾಗತ್ತೆ. ಮಣ್ಣನ್ನು ಅಗೆದು ತೆಗೆದಾವಾಗ ಸಸಿಯನ್ನು 10 ದಿನಗಳ ಒಳಗೆ ನಾಟಿ ಮಾಡಬೇಕಾಗತ್ತೆ. ಪಾಲಿಥೀನ್ ಚೀಲದಲ್ಲಿ ನಾಟಿ ಮಾಡಿ ಬೆಳೆಸಿರುವಂತಹ ಸಸಿಯಾಗಿದ್ದರೆ ಅದು ನಾಟಿ ಮಾಡಲಿಕ್ಕೆ ತುಂಬ ಒಳ್ಳೆಯ ಸಸಿ ಅಂತ ನಾವು ಹೇಳ್ತೀವಿ. ಸಾಮಾನ್ಯವಾಗಿ ಸಸಿಯನ್ನು ನಾವು ನಾಟಿ ಮಾಡುವಾಗ ಅದರ ಜೊತೆಗೆ ಕಾಯಿ ಕೂಡ ಇರಬೇಕಾಗತ್ತೆ. 2 ವರ್ಷದ ತನಕ ಕಾಯಿ ಸಂಪರ್ಕ ಗಿಡಕ್ಕೆ ಇರಬೇಕಾಗತ್ತೆ. ಆದ ಕಾರಣ ಸಸಿ ಜೊತೆಗೆ ಕಾಯಿ ಇದ್ದರೆ ಒಳ್ಳೆಯದು ಅಂತ ನಾವು ಹೇಳ್ಬೋದು. ಅಲ್ಲದೆ ಕಾಯಿ ಇದ್ದರೆ ಅದರಲ್ಲಿ ಸಂಗ್ರಹಿಸುವಂತಹ ಪೋಷಕಾಂಶಗಳು ಸಸ್ಯಕ್ಕೆ ಲಭ್ಯವಾಗಲಿಕ್ಕೆ ಕೂಡ ಇದು ಸಹಕಾರಿಯಾಗಿರುತ್ತೆ. ಮೊದಲನೇ ಬಾರಿಗೆ ಸಸಿಯನ್ನು ಆಯ್ಕೆ ಮಾಡಿಕೊಳ್ಳುವಂತಹ ರೈತರಾಗಿರ್ಬೋದು, ಯುವಕರಾಗಿರ್ಬೋದು, ಯುವ ರೈತರಾಗಿರ್ಬೋದು, ಸಸಿ ಆಯ್ಕೆ ಬಗ್ಗೆ ಯಾವುದೇ ರೀತಿಯ ಉದಾಸೀನವನ್ನು ಮಾಡಬೇಡಿ. ಕಳಪೆ ಸಸಿಯನ್ನು ಆಯ್ಕೆ ಮಾಡಲಿಕ್ಕೆ ಹೋಗಬೇಡಿ. ಇದು ನಿಮಗೆ ಇಳುವರಿ ಕೊಡುವಲ್ಲಿ ಮೋಸ ಮಾಡುವ ಸಾಧ್ಯತೆ ಹೆಚ್ಚು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಅಷ್ಟು ವರ್ಷ ಮಾಡಿರುವಂತಹ ಪ್ರಯತ್ನ, ಪರಿಶ್ರಮ ವ್ಯರ್ಥ ಆಗುತ್ತೆ. ಎಲ್ಲ ತೆಂಗು ಬೆಳೆಗಾರರು ಸಹ ಆಯ್ಕೆಯ ವಿಧಾನವನ್ನು ಸರಿಯಾಗಿ ತಿಳ್ಕೊಂಡು ಆ ತೆಂಗಿನ ಸಸಿಯನ್ನು ಆಯ್ಕೆ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ.
ಸ್ನೇಹಿತರೆ, ಆದಷ್ಟು ನೈಸರ್ಗಿಕ ಕೃಷಿ ವಿಧಾನದಲ್ಲಿ ಸಾವಯವ ಗೊಬ್ಬರವನ್ನು ಉಪಯೋಗಿಸಿಕೊಂಡು ಆದಷ್ಟು ಕೃಷಿಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ, ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಧನ್ಯವಾದಗಳು.